ಓಂ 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 ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ಶ್ರೀ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಿವೋಹಂ ಶ್ರೀ ಗುರುಭ್ಯೋ ನಮಃ. ಶಿವೋಹಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Hitesh Manohar. ನಿನ್ನೆ ದಿವಸ ಶಿವರಾಶಿ ಪುಬ್ಬ ನಕ್ಷತ್ರ ಎರಡನೇ ಪಾದದವರಿಗೆ ತಿಳಿಸಿದ್ದೆ. ಇವತ್ತಿನ ದಿವಸ ಶಿವರಾಶಿ ಪುಬ್ಬ ನಕ್ಷತ್ರ ಮೂರನೇ ಪಾದದವರಿಗೆ ಸ್ತೋತ್ರ ಈ ರೀತಿ ಪಠಣೆ ಮಾಡಬೇಕು. ರಾಮೋ ವಿರಾಮೋ ವಿರತೋ ಮಾರ್ಗೋ ನೇಯೋ ನಯೋ ನಯಃ ವೀರಃ ಶಕ್ತಿಮತಾಂ ಶ್ರೇಷ್ಠೋ ಧರ್ಮೋ ಧರ್ಮವಿದುತ್ತಮಃ. ಈ ಸ್ತೋತ್ರವನ್ನು ಬೆಳಗ್ಗೆ ನೂರ ಎಂಟು ಸಲ ಪಠಣೆ ಮಾಡ ಮಾಡುವುದರಿಂದ ಶಿವರಾಶಿ ಪುಬ್ಬ ನಕ್ಷತ್ರವರೆಗೆ ಒಳ್ಳೆಯದಾಗುತ್ತೆ ಎಂದು ವಿಷ್ಣು ಸಹಸ್ರನಾಮದಲ್ಲಿ ಉಲ್ಲೇಖವಿದೆ. ನಮಸ್ತೆ ವೀಕ್ಷಕರೇ.